ಏನು ಸರ್ ಇದು ಫುಲ್ ಸೆಟ್ಟಿಂಗ್ ಚೆನ್ನಾಗಾಗಿದೆ.
ಹಾಂ, ಚೆನ್ನಾಗಾಗಿದೆ ಸರ್. ಈಗೇನು ಫೈ ಐದು ತಿಂಗಳು ತುಂಬಿದೆ, ಆರು ತಿಂಗಳಲ್ಲಿದೆ.
ಹ್ಞೂ ಹ್ಞೂ ಹ್ಞೂ
ಇನ್ನೇನೊಂದು ಇಪ್ಪತ್ತು ದಿವಸದಲ್ಲಿ ಹಾರ್ವೆಸ್ಟಿಂಗ್ ಆಗುತ್ತೆ.
ಇಪ್ಪತ್ತು ದಿನ.
ಹಾಂ, ಇಪ್ಪತ್ತು ದಿನದಲ್ಲಿ ಆಗುತ್ತೆ.
ಹಾಂ
ಚೆನ್ನಾಗಿದೆ. ಇವರು ಫಾರ್ಮರ್ ಹೆಸರು ಬಂದು ಮಂಜುನಾಥ್ ಅಂತ, ಪೆರೆಸಂದ್ರ ಹತ್ರ ಬರುತ್ತೆ, ನಲ್ರಾಳ್ ನಲ್ರಾಳಹಳ್ಳಿ ಅಂತ ಊರ ಹೆಸರು.
ಹಾಂ ಹಾಂ ಪೆರೆಸಂದ್ರ. ಹಾಂ
ಚೆನ್ನಾಗಿ ಸೆಟ್ಟಿಂಗ್ ಆಗಿದೆ. ಫಸ್ಟ್ ಕ್ರಾಪು ಆದರೂ ಹೇಳಿದೆ ಇವ್ರಿಗೆ ಕ್ರಾಪ್ ಸ್ವಲ್ಪ ತೆಗೀರಿ ಅಂತ, ಸಣ್ಣ ಸಣ್ಣವೆಲ್ಲ ತೆಗ್ದಿಲ್ಲ.
ಹ್ಞೂ ಹ್ಞೂ ಹಾಂ.
ಸೈಜು ಅಲ್ಗೂ ಚೆನ್ನಾಗಿ ಬಂದಿದೆ, ಒಳಗಡೆ ಎಲ್ಲ ಚೆನ್ನಾಗಿ ಬಂದಿದೆ.
ಈ ಇನ್ನು ಇನ್ನೂ ಎಷ್ಟು ದಿನ, ಇನ್ನೊಂದು ತಿಂಗಳು ಬೇಕಾ?
ಇಲ್ಲ, ಒಂದು ಇಪ್ಪತ್ತು ದಿವಸಕ್ಕೆ ಹಾರ್ವೆಸ್ಟಿಂಗ್ ಆಗುತ್ತೆ.
ಹಾಂ ಹಾಂ
ಟ್ವೆಂಟಿ ಡೇಸ್ ಅಷ್ಟೇ ಇದು. ಸೈಜ್ ಎಲ್ಲ ಚೆನ್ನಾಗಿ ಬಂದಿದೆ. ಸ್ಟೆಮ್ಮಲ್ಲಿ ಇಲ್ಲೆಲ್ಲ ಒಳಗಡೆ ಬಂದಿದೆ ನೋಡ್ರಿ.
ಹೌದೌದು,
ಹಾಂ, ಕಲರ್ ಎಲ್ಲ ಚೆನ್ನಾಗಿ ಬರ್ತಾ ಇದೆ.
ಫುಲ್ ಫುಲ್ ಇದೆ.
ಈಗ ಹಾಂ ಹಾಂ ಬ್ರಾಸೋಫಿಟ್ಟು ಎಲ್ಲ ಮಾಡಿದ್ದಾರೆ.
ಹಾಂ
ನೋಡಿ ಇವೆಲ್ಲ ಇವೆಲ್ಲ ಸ್ವಲ್ಪ ತೆಗಿಬೇಕಾಗಿತ್ತು ಇಲ್ಲಿ ಜಾಸ್ತಿ ಇರೋ ಹತ್ರ, ಆದರೂ ಬಿಟ್ಟಿದ್ದಾರೆ.
ಹ್ಞೂ ಹಾಂ
ಸೈಜ್ ಚೆನ್ನಾಗಿ ಬರ್ತಾ ಇದೆ ನೋಡ್ರಿ.
ಹಾಂ
ಕಲರ್ ಸ್ಟಾರ್ಟ್ ಆಗಿದೆ. ಇನ್ನೊಂದು ಇಪ್ಪತ್ತು ದಿವಸದಲ್ಲಿ ಹಾರ್ವೆಸ್ಟಿಂಗ್ ಆಗುತ್ತೆ.
ಹಾಂ
ಮತ್ತು ಹಾಂ, ಫುಲ್ಲು ಚೆನ್ನಾಗಿದೆ ಎಲ್ಲ ತೋಟ ಎಲ್ಲ ಹಂಗೆ.
ಇಲ್ಲ ಫುಲ್ ಇದು ಇದೆ, ಲೋಡ್ ಇದೆ.
ಫಸ್ಟ್ ಕ್ರಾಪ್ ಇದು.
ಹಾಂ
ಒಂದು ಐವತ್ತು ಕಾಯಿ ಬಿಟ್ಕೊಬೇಕು. ಆದರೆ ಇದೇನಾಗಿದೆ ಅಂದರೆ ಒಂದು ಎಂಬತ್ತು ನೂರು ನೂರು ಕಾಯಿ ಇದ್ದಾವೆ.
ಹಾಂ ಹಾಂ ಹಾಂ
ಇದೆಲ್ಲ ನೋಡ್ರಿ.
ಹ್ಞೂ ಇದಕ್ಕೆ ಈಗ ಏನೇನು ಕೊಟ್ಟಿರಿ ಇದಕ್ಕೆ?
ಹೀಗೆ ಸ್ಟಾರ್ಟಿಂಗಲ್ಲಿ ಗ್ರೋಸ್ಟಿಮು ಕೊಡ್ಸಿರ್ತೀವಿ.
ಹಾಂ
ಗ್ರೋಸ್ಟಿಮು ಬೋರಾ ಕ್ರಾಪು ಅದು ಕೊಡ್ಸಿರ್ತೀವಿ.
ಹಾಂ ಹಾಂ
ಆಮೇಲೆ ಎಕ್ಸೆಸ್ಸು ಸ್ಪ್ರೇ ಕೊಡಿಸ್ತೀವಿ.
ಹ್ಞೂ
ಮೈಕ್ರೋನ್ಯೂಟ್ರೆಂಟು ಕಾಂಬಿಫಾಟ್ ಎಲ್ಲ ಡ್ರಿಪ್ಪಲ್ಲಿ ಕೊಡಿಸ್ತೀವಿ.
ಹಾಂ ಈಗ ಲಾಸ್ಟ್ ಟೈಮಲ್ಲಿ ಏನು ಕೊಡ್ತೀರಿ ಈಗೆಲ್ಲ ಹಾರ್ವೆಸ್ಟಿಂಗ್ ಟೈಮಲ್ಲಿ?
ಫ್ಲೋರಾ ಕೊಡಿಸಿರ್ತೀವಿ. ಲಾಸ್ಟ್ ಟೈಮಲ್ಲಿ ಬ್ರಾಸೋಫಿಟ್ಟು ಒಂದು ಎರಡು ಎಮ್ ಎಲ್, ಫಂಗಿನಿಲ್ ಎರಡು ಗ್ರಾಮ್ ಒಂದು ಸ್ಪ್ರೇ.
ಹಾಂ ಕೇಫನೈಟು ಹಾಂ ಅದು ಕೊಡ್ತೀರಿ.
ಆಮೇಲೆ ಕೇಸೋನೈಟು ಕಲರ್ ಬ್ರಿಕ್ಸು ಅದೊಂದು ಸ್ಪ್ರೇ ಕಲರ್ಗೆ.
ಹಾಂ ಹಾಂ
ಮತ್ತು ಸೈಜರ್ ಅಂತೂ ಒಂದು ನಾಲ್ಕು ಸ್ಪ್ರೇ ಕೊಡಿಸ್ತೀವಿ. ಮೂರು ಎಮ್ ಎಲ್ ಒಂದು ಸ್ಪ್ರೇ, ನಾಲ್ಕು ಎಮ್ ಎಲ್ ಒಂದು ಸ್ಪ್ರೇ, ಐದು ಎಮ್ ಎಲ್ ಒಂದು ಸ್ಪ್ರೇ.
ಫೈಸರು. ಹಾಂ ಹ್ಞೂ
ಐದು ಎಮ್ ಎಲ್ ಸ್ಪ್ರೇ ಕೊಟ್ಟಾಗೆ ಸೈಜ್ ಚೆನ್ನಾಗಿ ಬರೋದು.
ಚೆನ್ನಾಗಿ ಬರುತ್ತೆ.
ಈಗ ಐದು ಎಮ್ ಎಲ್ ಕೊಡ್ಸಿದ್ವಿ ಇವ್ರಿಗೆ, ನೋಡಬೇಕು.
ಹ್ಞೂ ಹ್ಞೂ
ಹ್ಞೂ, ಇದು ನೋಡ್ರಿ ಕಲರ್ ಆಲ್ರೆಡಿ ಚೆನ್ನಾಗಿ ಬಂದಿದೆ.
ಇಲ್ಲ ಇಲ್ಲ ಚೆನ್ನಾಗಿದೆ ಚೆನ್ನಾಗಿದೆ.
ಹ್ಞೂ, ಇಲ್ಲಿ ನೋಡಿ
ಹ್ಞೂ
ಕಡಿಮೆ ಕ್ರಾಪ್ ನೋಡು, ಒಂದೇ ಈ ಈ ಸ್ಟೆಮ್ಗೆಲ್ಲ ಒಂದೇ ಇರೋದಕ್ಕೆ ಈ ಸೈಜ್ ಇದೆ.
ಹ್ಞೂ ಹ್ಞೂ
ಇಲ್ಲಿ ಮೂರು ನಾಲ್ಕು ಯಾವಾಗ ಬರ್ತಾವೋ ಅವಾಗ ಒಂದು ಸೈಜ್ ಕಡಿಮೆ ಆಗುತ್ತೆ, ಎರಡು ಸೈಜ್ ಇರ್ತವೆ.
ಸ್ವಲ್ಪ ಕಮ್ಮಿ ಆಗುತ್ತೆ.
ಹೌದು ನೋಡ್ರಿ, ಇದೆಲ್ಲ ಶೈನಿಂಗ್ ಎಲ್ಲ ಚೆನ್ನಾಗಿದ್ದಾವೆ.
ಹ್ಞೂ ಹ್ಞೂ ಶೈನಿಂಗ್ ಎಲ್ಲ ಚೆನ್ನಾಗಿದೆ.
ಮತ್ತೆ ಹಾಲು ಸಿಲ್ಕಾ ಫೋಟೋ ಹೊಡಿಸ್ತೀವಿ.
ಹಾಲು ಸಿಲ್ಕ ಪಾರ್ಟ್.
ಹಾಂ, ಹಸುವಿನ ಹಾಲು ಒಂದು ಐದು ಎಮ್ ಎಲ್ ಹಾಕ್ಸ್ತೀವಿ ಲೀಟ್ರಿಗೆ.
ಹಾಂ ಹಾಂ ಹಸುವಿನ ಈ ಲಾಸ್ಟ್ ಟೈಮಲ್ಲಿ.
ಮತ್ತೆ ಹಾಂ ಲಾಸ್ಟ್ ಶೈನಿಂಗ್ ಬರೋದಕ್ಕೆ ಹಾಂ ಎರಡು ಗ್ರಾಮ್ ಕೊಡಿಸ್ತೀವಿ ಸಿಲ್ಕಾ ಫೋಟೋ.
ಹಾಂ ಸಿಲ್ಕ ಪಾರ್ಟ್ ಎಷ್ಟೆಲ್ಲ ಕೊಡ್ತೀರಿ? ಎರಡು ಗ್ರಾಮ್.
ಹಾಂ ಹೌದು. ಹ್ಞೂ ಹ್ಞೂ ನೋಡ್ರಿ ಎಲ್ಲ ಹಂಗೆ ಇದ್ದಾವೆ.
ಹಾಂ ಹಾಂ
ಹ್ಞೂ.
ಇಲ್ಲ ಚೆನ್ನಾಗಿದೆ.